ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ, ಪೂಜಾ, ಕುಸುಮ ಎಲ್ಲರೂ ಕೂಡ ಕನಿಕಾ ಮನೆಗೆ ಹೋಗ್ತಿದ್ದಾರೆ. ಹಾಗಿದ್ರೆ ಕನಿಕಾ ಮನೆಯಲ್ಲಿ ಮೆಗಾ ಡ್ರಾಮಾನೇ ಶುರುವಾಗ್ತಿದ್ಯಾ? ಅಲ್ಲಿ ಸವಾಲಿಗೆ ಸವಾಲು ಹಾಕಿ ಬಿಡ್ತಾರ ಭಾಗ್ಯ. ಹಾಗಿದ್ರೆ ಇಲ್ಲಿ ಪೂಜಾ ಕಿಶನ್ ಮದುವೆ ಮುಹೂರ್ತ ಬೀಳ್ಬರುತ್ತಾ? ಏನಾಗತ್ತೆ, ಏನಾಯಿತು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಿಶನ್ ಭಾಗ್ಯ ಫ್ಯಾಮಿಲಿ ಹಾಗೆ ತನ್ನ ಫ್ಯಾಮಿಲಿ ಎರಡು ಫ್ಯಾಮಿಲಿಯನ್ನ ಮುಖಾಮುಖಿ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ಅವರ ಒಂದು ಮನೆ ಪೂಜೆಯ ಒಂದು ಅಡುಗೆ ಕೆಲಸವನ್ನ ಭಾಗ್ಯಗೆ ಕೊಡ್ತಾರೆ, ವಹಿಸ್ಕೊಡ್ತಾರೆ. ಭಾಗ್ಯ ಕೂಡ ದೇವಸ್ಥಾನಕ್ಕೆ ಬಂದು ಎಲ್ಲ ರೀತಿಯ ತಯಾರಿಯನ್ನ ಅಡುಗೆಗೆ ಮಾಡ್ಕೋತಿರ್ತಾರೆ. ಅದರ ನಡುವೆ ದೇವಸ್ಥಾನಕ್ಕೆ ಬರುವುದು ಬೇರೆ ಯಾರು ಅಲ್ಲ, ಕನಿಕಾ ಮತ್ತೆ ಅವರ ಅಕ್ಕ. ನಿಜವಾಗ್ಲೂ ಕೂಡ ಏನಪ್ಪಾ ಇದು, ಇವ್ರ ಮನೆಗೂ ಕ ಕಿಶನ್ಗೂ ಏನ್ ಸಂಬಂಧ ಅನ್ಕೊಂಡ್ರೆ ಕನಿಕಾ ಬೇರೆ ಯಾರೂ ಅಲ್ಲ, ಕಿಶನ್ನ ತಂಗಿ ಆಗಿದ್ದಾರೆ. ಆದ್ರೆ ಈ ಒಂದು ವಿಷಯ ಭಾಗ್ಯ ಫ್ಯಾಮಿಲಿಗೆ ಗೊತ್ತಿಲ್ಲ. ಇಲ್ಲಿ ಕನಿಕಾ ಅಕ್ಕ ದೇವಸ್ಥಾನದಲ್ಲಿದ್ರೆ ಈ ಕಡೆ ಭಾಗ್ಯ ಪ್ರಸಾದವನ್ನ ಕೊಡೋಕೆ ಅಂತ ಬಂದಾಗ ಕನ್ನಿಕಾನ ಮುಖಾಮುಖಿಗೊಂಡು ಒಂದು ಕ್ಷಣದಲ್ಲಿ ಒಬ್ರಿಬ್ರ ನಡುವೆ ಒಂದು ಶಾರ್ಟ್ ಫೈಟ್ ಕೂಡ ಆಗತ್ತೆ. ನಂತರ ದೇವಸ್ಥಾನಕ್ಕೆ ಹೋಗಿ ಪ್ರಸಾದವನ್ನ ಕೊಟ್ಟಾಗ ಅಲ್ಲಿ ಅವ್ರ ಅಕ್ಕನ ನೋಡಿದೆ, ಅಕ್ಕಂಗೂ ಕೂಡ ಭಾಗ್ಯನ ನೋಡಿ ಖುಷಿ ಆಗತ್ತೆ. ನೀವು ಅಡುಗೆ ಮಾಡ್ತಿರೋದು ಅಂತ ಹೇಳಿ ನೀವು ಮಂಗಳಾರತಿ ಸಮಯಕ್ಕೆ ಬಂದ್ಬಿಡಿ ಅಂತ ಕೂಡ ತಿಳಿಸ್ತಾರೆ. ತದನಂತರ ಆ ಕಡೆ ಕನ್ನಿಕಾ ಅಡುಗೆ ಮಾಡ್ತಿರೋ ಜಾಗಕ್ಕೆ ಹೋಗಿದ್ದ ಪೂಜಾ ಕುಸುಮ ಅವ್ರ ಹತ್ರ ಗಲಾಟೆ ಮಾಡ್ತಾನೆ, ಭಿಕ್ಷುಕರು ಹಾಗೆ ಹೀಗೆ ಅಂತ ಹೇಳಿ ಅವರನ್ನ ತುಂಬ ಡೌನ್ಫಾಲ್ ಮಾಡಿ ಮಾತನಾಡ್ತಿರ್ತಾರೆ. ಆಗ ಪೂಜಾ ಮತ್ತೆ ಕನಿಕಾ ನಡುವೆ ಒಂದು ಬಿಗ್ ಫೈಟ್ ಶುರುವಾಗತ್ತೆ. ಆ ಟೈಮ್ಗೆ ಭಾಗ್ಯ ಕೂಡ ಎಂಟ್ರಿ ಕೊಟ್ಟಿದ್ದ. ಇವಳಿಗೇನೋ ಯೋಗ್ಯತೆ ಇಲ್ಲ ಅಂದರೆ ದೇವ್ರಿಗೆ ಯೋಗ್ಯತೆ ಇದೆ ಅಲ್ಲ, ದೇವ್ರಿಗೋಸ್ಕರನಾದರೂ ನಾವು ಈ ಒಂದು ಕೆಲಸವನ್ನ ಮುಂದುವರಿಸ್ಬೇಕಾಗತ್ತೆ. ಇವಳ ಬಗ್ಗೆ ನೀನೇನು ಯೋಚನೆ ಮಾಡಬೇಡ, ಮಾತನಾಡೋಕೆ ಹೋಗಬೇಡ, ಇವಳ ಬಗ್ಗೆ ಇವಳ ಹತ್ರ ಏನಿದೆ ನಮಗೆ ಮಾತು, ಮಾತಾಡ್ತಾನೆ ಇರ್ತಾಳೆ, ವೇಸ್ಟ್ ಟಾಕ್ಸ್ ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಕೂಡ ಅಕ್ಕನ ಮಾತನ್ನ ಹ್ಞೂ ಅಂತ ಹೇಳಿ ಅವರ ಕೆಲಸನ ಮುಂದುವರ್ಸೋಕೆ ಹೋದ್ರೆ ಈ ಕಡೆ ಕನ್ನಿಕಾ ಅಂತೂ ತುಂಬ ಸೆಟ್ಟಾಗುತ್ತೆ, ಅಲ್ಲಿಂದ ಹೋಗ್ಬಿಡ್ತಾರೆ. ಬಟ್ ಇದನ್ನೆಲ್ಲ ನೋಡಿ ನಿಜವಾಗ್ಲೂ ಕಿಶನ್ಗೆ ಶಾಕ್ ಆಗುತ್ತೆ. ಏನಪ್ಪಾ ಇದು, ಈಗಲೇ ಇಷ್ಟು ಜಗಳ ಮಾಡ್ಕೋತಿದ್ದಾರೆ, ಈ ಪೂಜಾ ಈ ರೀತಿ ಆಡ್ತಿದ್ದಾಳೆ, ಏನು ಮಾಡಲಿ, ಏನಾಗಿದೆ ಇವ್ರ ನಡುವೆ ಅಂತ ಅನ್ಕೋತಿದ್ದಾಗೆ ಅತ್ತ ಕಡೆ ತಾಂಡವ ಕಿಶನ್ ಆಫೀಸ್ಗೆ ಹೋಗಿದೆ, ಜಿಮ್ ಸೆಂಟರ್ಗೆ. ಕಿಶನ್ ಯಾರು ಏನು ಎಲ್ಲವನ್ನ ಕೂಡ ತಿಳ್ಕೊಂಬಿಟ್ಟಿದ್ದಾರೆ. ತುಂಬಾ ಖುಷಿ ಆಗ್ಬಿಟ್ಟಿದೆ, because Kishan ಬೇರೆ ಯಾರು ಅಲ್ಲ, ಕನಿಕಾ ಅಣ್ಣ ಅಂತ ಹೇಳಿ. ತದನಂತರ ಇತ್ತ ಕಡೆ ಕನಿಕಾ ಮತ್ತು ಕಿಶನ್ ಭೇಟಿ ಆಗತ್ತೆ. ಕಿಶನ್ನನ್ನ ಕನಿಕಾ ತರಾಟೆಗೆ ತಗೋತಾಳೆ, ನಿನ್ಗೆ ಯಾರೂ ಸಿಗ್ಲಿಲ್ವಾ ಅಡುಗೆ ಮಾಡೋದನ್ನ ಆರ್ಡರ್ ಕೊಡೋದಕ್ಕೆ ಅಂದಾಗ, ನಿನಗೂ ಮತ್ತು ಅವ್ರಿಗೂ ಏನಾಗಿದೆ, ಅವ್ರು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಕೊಟ್ಟೆ, ಜೊತೆಗೆ ನಿಮ್ಮಿಬ್ಬರ ನಡುವೆ ಏನೋ ಇದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಅನ್ನಿಸ್ತಿದೆಯಲ್ಲ ಅಂದಾಗ, ನನಗೆ ಅವ್ರು ಕಂಡ್ರೆ ಆಗೋದಿಲ್ಲ, ಮೈಯೆಲ್ಲ ಉರಿಯತ್ತ, ಅವಳು ನನ್ನ ಶತ್ರು ಭಾಗ್ಯ ಹಾಗೆ ಹೀಗೆ ಅಂತ ಹೇಳಿ ಕನಿಕಾ ಹೇಳಿದ ತಕ್ಷಣ ಮುಗೀತು ನನ್ನ ಕತೆ ಅಂತ ಹೇಳಿ ಕಿಶನ್ ಅನ್ಕೋತಾನೆ. ತದನಂತರ ಪೂಜೆಗೆ ಸಮಯ ಮೀರುತ್ತೆ. ಅಲ್ಲಿ ಅಕ್ಕನ ಜೊತೆ ಕನಿಕಾ ಮತ್ತು ಕಿಶನ್ ಇಬ್ರು ಕೂಡ ಪೂಜೆಗೆ ಹೋಗ್ತಾರೆ. ಪೂಜೆ ನೆರವೇರುತ್ತೆ. ತದನಂತರ ಅಲ್ಲಿಗೆ ಪೂಜಾ ಕಾಲ್ ಮಾಡ್ತಿದ್ದಾಳೆ, because ನಮ್ದೆಲ್ಲ ಅಡುಗೆ ಆಯಿತು ಅನ್ನೋ ವಿಷಯವನ್ನು ತಿಳಿಸೋದಕ್ಕೆ. ಇಲ್ಲಿ ಕಿಶನ್ ಮಾತ್ರ ಆ ಹೌದಾ, ಸರಿ ಆಯಿತು, ಒಂದು ನಿಮಿಷ ಬಂದೆ ಅಂದಾಗ ಯಾಕೆಷ್ಟು ಮೆತ್ತಗೆ ಮಾತಾಡ್ತಿದ್ಯಾ ಅಂತ ಪೂಜಾ ಕೇಳ್ತಿದ್ದಾಳೆ. ಹಾಗೇನಿಲ್ಲ ಬರ್ತೀನಿ ಅಂದಾಗ ಈ ಕಡೆ ಏನು ಮಾಡ್ತಿದ್ಯಾ ಕಿಶನ್, ಇಲ್ಲ ಬಾಯ್ಲಿ ಪೂಜೆ ನಡೀತಾ ಅಲ್ವಾ ಅಂತ ಹೇಳಿ ಕನಿಕಾ ಕರೆದಾಗ ಕಿಶನ್ ಕಾಲ್ ಕಟ್ ಮಾಡಿ ಹೋಗ್ತಾರೆ. ಏನಾಯಿತು ಏನು ಅಂದಾಗ ಅಯ್ಯೋ ಏನೋ ಪಿಸ್ ಪಿಸು ಅಂತ ಮಾತಾಡ್ತಿದ್ದ ಅಂತ ಹೇಳಿ ಪೂಜಾ ಹೇಳ್ತಾರೆ. ಸರಿ ಆಯಿತು, ನಮ್ಮ ಅಡುಗೆ ಆಗಿದೆ ಅಂತ ಹೋಗಿ ಅಲ್ಲೇ ದೇವಸ್ಥಾನದ ಹತ್ರ ಇರ್ತಾರೆ ಅನ್ಸುತ್ತೆ, ಹೇಳಿ ಬಂದ್ಬಿಡು ಅಂದಾಗ ಸರಿ ಆಯಿತು ಅಂತ ಹೇಳಿ ಪೂಜಾ ಅಲ್ಲಿಗೆ ಬರ್ತಾಳೆ. ಪೂಜಾ ನೋಡಿದ್ದೆ ಇಲ್ಲಿ ಕನಿಕಾ ನೋಡೋಕ್ಕೂ ಮುನ್ನ ಕಿಶನ್ ಬಂದಿದ್ದೆ, ಪೂಜಾನ ಅಂತ ಕರ್ಕೊಂಡು ಹೋಗಿದ್ದೆ. ಅಯ್ಯೋ ಇಲ್ಲಿ ತನಕ ಯಾಕೆ ಬಂದೆ ಅಂದಾಗ ಯಾಕೆ ಅಂದರೆ ನಮ್ಮ ಕೆಲಸ ಮುಗೀತು ಅದನ್ನು ಹೇಳಿ ಹೋಗೋಣ ಅಂತಾನೆ ಬಂದೆ, ನೀನು ಯಾಕೆ ಈ ರೀತಿ ಆಡ್ತಿದ್ಯಾ ಅಂದಾಗ ಹಾಗೇನೂ ಇಲ್ಲ, ಹೌದು ನಿನಗೂ ಕನಿಕಾಗೂ ಏನು ರಗಳೆ ಅಂತ ಕೇಳ್ತಿದ್ರ ಆ ಕನಿಕಾನ. ನಮ್ಮ ಅಕ್ಕನ ಬದುಕಲ್ಲಿ ಎಷ್ಟೆಲ್ಲ ಆಟ ಆಡಿದಾಳೆ ಗೊತ್ತಾ, ನಿಜವಾಗ್ಲೂ ನಮ್ಮ ತಟ್ಟೆ ಅನ್ನ ಕಿತ್ಕೊಂಡಿದ್ದಾಳೆ, ನನ್ನ ಅಕ್ಕನ ಬೀದಿಗೆ ತಂದಿದ್ದಾಳೆ, ಎಷ್ಟೆಲ್ಲ ಹೈಡ್ರಾಮಾ ಮಾಡಿ ಎಷ್ಟು ತೊಂದರೆ ಕೊಟ್ಟಿದ್ದಾಳೆ ಗೊತ್ತಾ. ಅವಳು ಕಂಡ್ರೆ ನನಗೆ ಎಷ್ಟು ಕೋಪ ಬರುತ್ತೆ ಅಂದರೆ ಅವಳ ಕಥೆಯನ್ನು ಮುಗಿಸೇ ಬಿಡಬೇಕು ಅನ್ನುವಷ್ಟು ಸಿಟ್ಟು ಬರುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಏನು ಮಾಡಬೇಕು ಅಂತಾನೆ ಇಲ್ಲಿ ಕಿಶನ್ಗೆ ಗೊತ್ತಾಗೋದಿಲ್ಲ. ತದನಂತರ ಆ ಕಡೆಯಿಂದ ಭಾಗ್ಯ ಕಾಲ್ ಮಾಡಿದ್ದೆ, ಬಾಯ್ಲಿ ಅಂತ ಹೇಳಿ ಪೂಜಾನ ಕರೆದಾಗ ಪೂಜಾ ಕೂಡ ಅಕ್ಕ ಕರೀತಿದ್ದಾರೆ, ನಾನು ಹೋಗ್ತೀನಿ, ಎಲ್ಲ ಕೂಡ ಅಡುಗೆ ಆಯಿತು ಅಂತ ಹೇಳಿ ಹೋಗ್ಬಿಡ್ತಾಳೆ. ಸದ್ಯ ಅಪ್ಪ ಸಿಗ್ ಬೀಳಿಲ್ವಲ್ಲ ಅಂತ ಕಿಶನ್ ಅನ್ಕೋತಿದ್ದಾರೆ. ಜೊತೆಗೆ ಅತ್ತ ಕಡೆ ಭಾಗ್ಯ, ಕುಸುಮ ಮತ್ತೆ ಪೂಜಾ ಇರ್ಬೇಕಿದ್ರೆ ಅಲ್ಲಿಗೆ ತಾಂಡವ್ ಸೂರ್ಯವಂಶಿ ಎಂಟ್ರಿ ಕೊಡ್ತಿದ್ದಾರೆ. ತಾಂಡವ್ ಸೂರ್ಯವಂಶಿ ಬರ್ತಿದ್ದಾಗೆ ಯಾಕಪ್ಪ ಇಲ್ಲಿಗೆ ಬಂದೆ, ನೀನ್ ಯಾರು ಇಲ್ಲಿಗೆ ಬರೋಕ್ ಹೇಳಿದ್ದು ಅಂತ ಕುಸುಮವ್ರಿ ಹೇಳ್ತಿದ್ದಾಗೆ ಮತ್ತೆ ಆಚೆ ಹೋಗಿದ್ದೆ. ಹೋ ಇಲ್ಲೇನಾದ್ರೂ ಬೋರ್ಡ್ ಮೇಲೆ ಬರ್ದಿದ್ಯಾ, ಜಸ್ಟ್ ಭಾಗ್ಯ ಮತ್ತೆ ಕುಸುಮಾಂಬೆ ಮಾತ್ರ ಇದ್ರ ಒಳಗಡೆ ಬರಬೇಕು, ಬೇರೆ ಯಾರಿಗೂ ಪ್ರವೇಶ ಇಲ್ಲ ಅಂತ. ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ ಸುಮ್ಮನೆ ಇಷ್ಟೆಲ್ಲ ಮಾತಾಡಬೇಡ, ಇಲ್ಲಿಗೆ ಯಾಕೆ ಬಂದಿದ್ಯಾ ಅದನ್ನ ಮೊದಲು ಹೇಳು ಅಂದಾಗ ಈ ಕಡೆ ನೀನು ಎಂಥವನು ಅಂತ ಗೊತ್ತಾಯ್ತಲ್ಲ, ಪೂಜಾ ಮದ್ವೆನ ಮುರಿಬೇಕು ಅಂತ ಎಷ್ಟೆಲ್ಲ ನಾಟಕ ಮಾಡಿ ಆ ಕಿಶನ್ ಸರಿ ಇಲ್ಲ ಅದು ಇದು ಅಂತ ಎಲ್ಲ ಹೇಳ್ದೆ ಅಂತ ಕುಸುಮವ್ರಿ ಹೇಳ್ತಿದ್ರೆ, ಅಯ್ಯೋ ಅಮ್ಮ ಆ ಕಿಶನ್ ನೋಡಿದ್ರೆ ನನ್ಗೆ ಆ ರೀತಿ ಅನ್ನಿಸ್ತು, ಅದೇ ಕಾರಣಕ್ಕೆ ಆ ರೀತಿ ಹೇಳ್ದೆ ಅಷ್ಟೇ. ನಿಜ ಹೇಳಬೇಕು ಅಂದರೆ ನಾನು ಇಲ್ಲಿಗೆ ಬಂದಿರೋದು ಪೂಜಾ ವಿಷಯ ಮದುವೆ ಮಾತಾಡೋಕೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ನೀನು ಪೂಜಾ ಬಗ್ಗೆ ಮಾತಾಡ್ತಿದ್ಯಾ ಅಂದಾಗ ನನ್ನ ಕೋಪ ಸಿಟ್ಟು ಏನೇ ಇರೋದು ಏನೇ ಇರೋದು ಕೂಡ ಈ ಭಾಗ್ಯ ಮೇಲೆ, ಪೂಜಾ ಮೇಲಲ್ಲ. ಪೂಜಾ ಮದ್ವೆನ ಆದಷ್ಟು ಬೇಗ ಮಾಡಿ ಅಂತ ಹೇಳಲಿಕ್ಕೆ ಬಂದೆ. ಯಾಕಂದರೆ ತೊಂದರೆ ಕೊಡೋರು ಬೇಕಾದಷ್ಟು ಜನ ಇರ್ತಾರಲ್ವ, ಆಮೇಲೆ ತುಂಬ ತಡ ಆದಷ್ಟು ಬೇರೆ ಬೇರೆ ಸಮಸ್ಯೆಗಳು ಉದ್ಭವ ಆಗ್ಬಿಡ್ತವೆ. ಅದೇ ಕಾರಣಕ್ಕೋಸ್ಕರನೇ ಮದುವೆ ಮಾಡಿ ಅದ್ರ ಬಗ್ಗೆ ಆಲೋಚಿಸಿ ಸುಮ್ಮನೆ ಹೀಗೆ ಬಿಟ್ಬಿಡ್ಬೇಡಿ ಅಂತ ಹೇಳೋಕೆ ಅಂತ ಬಂದೆ ಅಂದಾಗ ಈ ಕಡೆ ಪೂಜಾಗೂ ಶಾಕ್ ಆಗುತ್ತೆ, ಭಾಗ್ಯಗೂ ಶಾಕ್ ಆಗುತ್ತೆ. ತದನಂತರ ತಾಂಡವಿ ಹೇಳಿ ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಕುಸುಮ ಅವ್ರಿಗೆ ಮತ್ತೆ ಭಾಗ್ಯಗೆ ಅನ್ನಿಸ್ತದೆ, ಏನಪ್ಪ ಇದು ಇಷ್ಟು ಕಾಳಜಿ ಎಲ್ಲಿಂದ ಬಂತು, ಯಾಕೆ ಬಂತು ಅಂತ. ಆದರೂ ಕೂಡ ಅವನು ಹೇಳೋದ್ರಲ್ಲಿ ಅರ್ಥ ಇದೆ ಅಲ್ವಾ, ನಿಜವಾಗ್ಲೂ ಪೂಜಾ ಮದುವೆ ಮಾತುಕತೆನ ನಾವು ಈಡೇರಿಸ್ಬಿಡ್ಬೇಕು, ಹೀಗೆ ತಡ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಎಲ್ಲ ಕೂಡ ಅಡುಗೆ ಕೆಲಸ ಆಗುತ್ತೆ, ಅಲ್ಲಿ ಎಲ್ಲರೂ ಕೂಡ ಊಟ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಊಟ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಕನ್ನಿಕಾ ಕೂಡ ಇರ್ತಾರೆ. ಕನ್ನಿಕಾಗಂತೂ ಆ ವಿಷಯ ಅಂತೂ ಕೇಳೋಕೆ ಸಾಧ್ಯ ಆಗ್ತಾನೇ ಇಲ್ಲ. ಮತ್ತೆ ಇಲ್ಲಿ ಕಿಶನ್ ಭಾಗ್ಯ ಮತ್ತೆ ಕುಸುಮ ಅವ್ರ ಹತ್ರ ಬಂದಿದ್ದೆ, ಇಲ್ಲಿ ದುಡ್ಡನ್ನ ಕೊಡ್ತಾರೆ, ಉಳ್ದಿರೋ ದುಡ್ಡನ್ನ ಮತ್ತೆ ಎಣಿಸ್ಕೊಳ್ಳಿ ಅಂದಾಗ ಪರವಾಗಿಲ್ಲ, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ ಅಂತ ಭಾಗ್ಯ ಹೇಳ್ತಾರೆ. ಹೀಗೆ ಅವರು ಮಾತಾಡ್ಬೇಕಿದ್ರೆ ಅಕ್ಕ ಬಂದಿದ್ದೆ, ಕಿಶು ಇಲ್ಲಿದ್ಯಾ, ಬಂದ್ಬಿಡು, ನಾನು ಹೊರಗಡೆ ಕಾಯ್ತಾ ಇರ್ತೀನಿ ಅಂತ ಹೇಳಿ, ನಿನ್ನ ಊಟ ತುಂಬ ಚೆನ್ನಾಗಿತ್ತು ಭಾಗ್ಯ, ಎಲ್ಲರೂ ಕೂಡ ತುಂಬಾನೇ ಹೊಗಳುತ್ತಾ ಇದ್ರು, ತುಂಬ thanks ಅಂತ ಹೇಳಿ ಹೋಗ್ತಾರೆ. ಇಲ್ಲಿ ಅನುಮಾನ ಕಿಶನ್ಗೂ ಮತ್ತೆ ಇವ್ರಿಗೂ ಏನು ಸಂಬಂಧನಪ್ಪ ಅಂತ. ಅದಕ್ಕೋಸ್ಕರನೇ ಭಾಗ್ಯ ಅವರು ನಿಮಗೂ ಅವ್ರಿಗೂ ಏನು ಸಂಬಂಧ, ನಿಮ್ಮನ್ನ ಕಾಯ್ತಿದ್ದೀನಿ ಅಂತ ಯಾಕೆ ಹೇಳಿದ್ರು ಅವರು ಅಂದಾಗ, ಅಯ್ಯೋ ಅದ ನಾನವರ ಜೂನಿಯರ್, ನನ್ನ ಕಾಲೇಜಲ್ಲಿ ಅವ್ರ ಸೀನಿಯರ್, ಈ ಒಂದು ಅಡುಗೆ ಜವಾಬ್ದಾರಿಯನ್ನು ನನಗೆ ವಹಿಸಿ ಕೊಟ್ಟಿದ್ರಲ್ವ, ಸಾಕಷ್ಟು ಲೆಕ್ಕಾಚಾರ ಇರುತ್ತಲ್ವ, ಅದನ್ನ ಹೇಳೋದಕ್ಕೇನೆ ಮನೆ ಕರ್ತಿದ್ದಾರೆ ಅಷ್ಟೇ ಅಂತ ಹೇಳಿ ಕಿಶನ್ ಸುಳ್ಳು ಹೇಳಿ ಹೊರಟ್ಬಿಡ್ತಾರೆ. ನಂತರ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಆ ಕಡೆಯಿಂದ ಆ ಪೂಜಾ ಕಿಶನ್ಗೆ ಕಾಲ್ ಮಾಡಿದೆ, ನಿನಗೆ ನಾಳೆ ಸರ್ಪ್ರೈಸ್ ಇದೆ, ಬಿಗ್ ಸರ್ಪ್ರೈಸ್ ಅಂತ ಹೇಳಿದಾಗ ಏನು ಅಂತೂ ಅಂದಿದ್ದಕ್ಕೆ ಸರ್ಪ್ರೈಸ್ ಹೇಳಿದ್ರೆ ಹೇಗೆ ಸರ್ಪ್ರೈಸ್ ಆಗುತ್ತೆ, ನಾಳೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. Because ಎಲ್ಲರೂ ಕೂಡ ಕಿಶನ್ ಮನೆಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ವಿಶ್ವನ ಕಿಶನ್ಗೆ ಹೇಳು ಅಂತ ಪೂಜಾಗೆ ಹೇಳಿದ್ರೆ ಇಲ್ಲಿ ಪೂಜಾ ಸರ್ಪ್ರೈಸ್ ಅಂತ ಹೇಳುವುದಿಲ್ಲ, ಮನೆಯವ್ರಿಗೆ ಹೇಳಿದ್ದೀನಿ ಅಂತ ಸುಳ್ಳು ಹೇಳ್ಬಿಡ್ತಾರೆ. ಈ ಕಡೆ ನಾಚಿ ನೀರಾಗ್ತಿದ್ದಾಳೆ, ಮನೆಯವ್ರು ಎಲ್ಲರೂ ಕೂಡ ರೇಗಿಸ್ತಿದ್ದಾರೆ. ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗೆ ಮನೆಯವ್ರು ಎಲ್ಲರೂ ಕೂಡ ಕಿಶನ್ ಮನೆಗೆ ಹೋಗೋದಕ್ಕೆ ತಯಾರಾಗಿದ್ದಾರೆ. ಆದರೆ ಇಲ್ಲಿ ಕನಿಕಾಗೆ ತಾಂಡವ್ ಕಾಲ್ ಮಾಡಿದೆ, ನಿನಗೆ ಭಾಗ್ಯ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ ಕನಿಕಾ ಅಂದಾಗ, ಏನದು ಆ ಚಾನ್ಸ್ ಅಂತೂ ಯಾವುದೇ ಕಾರಣಕ್ಕೂ ನಾನಂತೂ ಬಿಡುವುದಿಲ್ಲ ಅಂತ ಹೇಳಿ ಕನಿಕಾ ಹೇಳಿದ್ರೆ ಏನು ಎಂತೂ ಎಲ್ಲವೂ ಕೂಡ ನಾಳೆ ಗೊತ್ತಾಗತ್ತೆ ನಿನಗೇನೆ ಅಂತ ಹೇಳಿ ತಾಂಡವ್ ಕಾಲ್ ಕಟ್ ಮಾಡ್ತಾರೆ. ಫೈನಲಿ ಇಲ್ಲಿ ಕನಿಕಾ ಮನೆಗೆ ಭಾಗ್ಯ ಫ್ಯಾಮಿಲಿ ಹೋಗ್ತದೆ. ಹಾಗಿದ್ರೆ ಕನಿಕಾ ಭಾಗ್ಯ ಎದುರು ಬದ್ರು ಆಗ್ತಿದ್ದಾರೆ. ಇಲ್ಲಿ ಕಿಶನ್ ಮುಚ್ಚಿಟ್ಟು ನಾಟಕ ಮಾಡೋಣ ಅಂತ ಅನ್ಕೊಂಡ್ರು, ಆದ್ರೆ ಅದು ಆಗ್ಲಿಲ್ಲ. ಫೈನಲಿ ಕಿಶನ್ ನಿನ್ನೆ ಮುಚ್ಚಿಟ್ಟ ಸತ್ಯ ಮರುದಿನನೇ ಬಟಾ ಬಯಲಾಗ್ತದೆ. ಭಾಗ್ಯಗೆ ಪೂಜಾ ಮತ್ತೆ ಕಿಶನ್ನ ಮದ್ವೆ ಮಾಡೋದು ಮುಖ್ಯ ಆಗಿದ್ರು ಇಲ್ಲಿ ಕನಿಕಾ ಕಿಶನ್ ಅಕ್ಕ ಅಂತ ಗೊತ್ತಾಗ್ತಿದ್ದಾಗೆ ಖಂಡಿತವಾಗ್ಲೂ ಈ ಮದ್ವೆ ಮಾಡೋಕೆ ಮುಂದೆ ವರೀತಾರ ಅಥವಾ ಇಲ್ಲಿ ಕಿಶನ್ ಮನೆಯಲ್ಲಿ ಭಾಗ್ಯ ಫ್ಯಾಮಿಲಿಗೆ ಕನ್ನಿಕಾ ಅವಮಾನ ಮಾಡಿ ಮುಖಭಂಗ ಮಾಡಿ ತಲೆ ತಗ್ಸೋ ರೀತಿ ಮಾಡಿ ಏನಾಗತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಸಿಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನ ಮರಿಬೇಡಿ.